ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube channel ನ. ಈ ವಿಡಿಯೋದಲ್ಲಿ ನಾನು ನಮ್ಮ ಗೃಹಿಣಿಯರಿಗೋಸ್ಕರ ಮತ್ತೊಂದು ಅಪ್ಡೇಟ್ಸ್ ಅನ್ನ ಇಲ್ಲಿ ತಂದಿದ್ದೀನಿ. ನಮ್ಮ ಗೃಹಿಣಿಯರಂದ್ರೆ ನಮ್ಮ ಗೃಹಲಕ್ಷ್ಮಿಯರಿಗೆ. ಈಗ ನನಗೆ ಇವತ್ತಿನ ಮಾಹಿತಿ ಪ್ರಕಾರ ಕೆಲವ್ರಿಗೆ ಅಮೌಂಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಎರಡ್ ತಿಂಗಳದು, ಒಂದ್ ತಿಂಗಳು ಗೊತ್ತಿಲ್ಲ, ನನಗಿನ್ನು ಕ್ಲಾರಿಟಿ ಬಂದಿಲ್ಲ. ಆ ನಿನ್ನೆ ನಮ್ಮ ಮಹಿಳಾ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸುದ್ದಿಗೋಷ್ಠಿ ನಡೆಸಿ ಆ ಹೇಗೆ ನಮ್ಮ ನಾಗರಿ ಪಂಚ ನಾಗರ ಪಂಚಮಿಗೆ ಮಹಿಳೆಯರಿಗೆ ಹಣನ ಹಾಕಿದ್ವಿ, ಅದೇ ರೀತಿ ಗೃಹ ಇದು ಗೌರಿ ಗಣೇಶನ ಹಬ್ಬಕ್ಕೂ ಕೂಡ ಅಷ್ಟ್ರೊಳಗಡೆ ನಾವು ಅಮೌಂಟ್ ಅನ್ನ ಹಾಕ್ತಿವಿ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀನಿ. ಹ್ಮ್ ನೀವೇನಾದ್ರೂ ನಮ್ಮ S V Seva Tech YouTube channel ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ನಮ್ಮ ಗೃಹಲಕ್ಷ್ಮಿಯರಿಗೆ ಎಷ್ಟೋ ಜನಕ್ಕೆ ಈಗ ಹೋದ ಹನ್ನೊಂದನೇ ತಿಂಗಳದು ಕೂಡ ಅಮೌಂಟ್ ಬಂದಿಲ್ಲ, ಅದನ್ನು ಕೂಡ ಈ ಈ ತಿಂಗಳ ಜೊತೆಲೇ ಹಾಕ್ತೀನಿ ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ. ಈಗ ಹನ್ನೆರಡು ಮತ್ತು ಹದಿಮೂರು ತಿಂಗಳು ಒಟ್ಟಿಗೆ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ, ನಾಲ್ಕ್ ಸಾವಿರ. ಈಗ ಅದು ಏನ್ ಮಾಡ್ತಾರೋ ಗೊತ್ತಿಲ್ಲ, ಇನ್ನ ಒಂದು ಅಥವಾ ಎರಡು ದಿನದಲ್ಲಿ ನಿಮ್ಮ ಅಕೌಂಟಿಗೆ ಖಂಡಿತ ಹಾಕ್ತಾರೆ. ಹಾಗೇನಾದ್ರೂ ನನ್ಗೆ ನೆಕ್ಸ್ಟ್ ಏನಾದ್ರೂ ಅಪ್ಡೇಟ್ ಸಿಕ್ಕಿದ್ರೆ ನಿಮ್ಗೆ ಖಂಡಿತ ನಾನು ಈ ವಿಷಯದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಹ್ಮ್ ಹಾಗೆ ಇನ್ನೊಂದು ಏನು ಅಂದ್ರೆ, ಈಗ ಎಷ್ಟೋ ಹದ್ನಾರು ಲಕ್ಷ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದ್ದಾರೆ. ಯಾಕೆ ರಿಜೆಕ್ಟ್ ಮಾಡಿದ್ದಾರೆ ಅಂದ್ರೆ, ಕೆಲವರು I T file ಅನ್ನ ಫೈಲ್ ಮಾಡೋರು ಕೂಡ ಇದ್ರಲ್ಲಿ gruhalakshmi ಯೋಜನೆಗೆ ಅರ್ಜಿಯನ್ನ ಹಾಕಿರ್ತಾರೆ, ಅಂತವ್ರಿಗೆ ಯಾವುದೇ ಅಮೌಂಟ್ ಬಂದಿರಲ್ಲ. ಅವರು ಪ್ರಶ್ನೆ ಮಾಡಿದಾಗ ಇಲ್ಲ, ಎಲ್ಲವನ್ನು ಅರ್ಜಿ ರಿಜೆಕ್ಟ್ ಮಾಡಿದೀವಿ, ನೀವು ಯಾರು ಆ ರೀತಿ ಈಗ I T file ನ ಮಾಡದೆ ಸುಮ್ನೆ ಏನಾದ್ರೂ ಮುಂಚೆ I T file ಮಾಡಿ ಈಗ ಮಾಡ್ತಾ ಇಲ್ಲ ಅಂತ ನೀವೇನಾದ್ರು ಕ್ಲಾರಿಟಿ ತಗೊಂಬಂದ್ ಕೊಟ್ರೆ ಅವ್ರದ್ದು ರಿಜೆಕ್ಟ್ ಆಗಿರುತ್ತೆ ಅರ್ಜಿ. ಮತ್ತೆ ವಾಪಸ್ ನೀವು ಅರ್ಜಿ ಹಾಕಿ ನಾವು ನಿಮಗೆ ಮತ್ತೆ ಅದನ್ನ ವೆರಿಫೈ ಮಾಡಿ ನಿಮ್ಗೆ ಅಮೌಂಟ್ ನ ಆ ಹಾಕ್ತಿವಿ. ಹಾಗಾಗಿ ಹೊಸ ಅರ್ಜಿಯನ್ನ ಹಾಕಿ ಅಂತ ಅವರು ಕೂಡ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ವಿಷಯನೂ ಕೂಡ ಹೇಳಿದ್ದಾರೆ. ಇಂಥಷ್ಟು ಇಂಥವ್ರು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಒಂದು I T file ಮಾಡೋರಿಗೆ ಬ್ಯಾಡ್ ನ್ಯೂಸ್ ಆಗಿರುತ್ತೆ. ಈ I T file ಇಲ್ದವ್ರಿಗೆ ಮತ್ತೆ ಹೊಸ ಅರ್ಜಿ ಸ್ಟಾರ್ಟ್ ಆಗಿದೆ. ನೀವೇನಾದ್ರೂ ಆ ರೀತಿ ಏನಾರ ಇದ್ರೆ ಹೋಗಿ ಹೊಸ ಅರ್ಜಿ ಹಾಕ್ಬೋದು. ಯಾರ್ಯಾರ್ದು ರಿಜೆಕ್ಟ್ ಆಗಿರುತ್ತೆ ಅವ್ರಿಗೆ ಮಾತ್ರ ಹೊಸ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಈಗ ತುಂಬಾ ಜನ ಈಗ ಓಡಾಡ್ತಾ ಇದಾರೆ, ಅಮೌಂಟ್ ಬಂದಿಲ್ಲ ಬಂದಿಲ್ಲ ಅಂತೇಳಿ. ಈಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದಾರೆ. ಕೆಲವರು ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರನೇ ಕಾಯ್ತಾ ಇದ್ದಾರೆ. ಹಾಗಾಗಿ ನಮ್ಮ ನಿನ್ನೆ ನಮ್ಮ ಸಚಿವರಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿನ್ನೆ ಇದಕ್ಕೋಸ್ಕರ ಮೀಟಿಂಗ್ ಕರೆದು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಈಗ ಇವತ್ತು ಸೋಮವಾರ ನಮ್ಮ ಗೌರಿ ಗಣೇಶನ ಹಬ್ಬಕ್ಕೋಸ್ಕರ ಮಹಿಳೆಯರಿಗೋಸ್ಕರ ಆ ಗೌರಿ ಪ್ರಯುಕ್ತ ಈ ಸತಿ ಅಮೌಂಟ್ ಹಾಕ್ತಿವಿ ಅಂತ. ಹಾಗಾಗಿ ಈ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಅಮೌಂಟ್ ಅನ್ನ ಕಾಯ್ಬೋದು, ಇನ್ನೊಂದ್ ಎರಡ್ ದಿವಸದಲ್ಲಿ ಬಂದೇ ಬರುತ್ತೆ ಅಂತ ನನ್ನ ಅನಿಸಿಕೆ ಇದೆ. ಆ ಕೆಲವ್ರು ಬಂದಿದೆ ಅಂತಾರೆ, ಕೆಲವ್ರಿಗೆ ಅದು ನನಗೆ ಕ್ಲಾರಿಟಿ ಗೊತ್ತಿಲ್ಲ. ಆ ನಮ್ದು ಕರ್ನಾಟಕ ಒಂದು ಶಾಪ್ ಇರೋದ್ರಿಂದ ನನಗೆ ಕೆಲವೊಂದು ಮಾಹಿತಿಗಳು ಗೊತ್ತಾಗುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಗೆ ಮಾಡಿದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ನಿಮ್ಗೆ ಈ ವಿಷಯದ ಬಗ್ಗೆ ನಿಮ್ಗೆ ಒಳ್ಳೆ ಮಾಹಿತಿ ಸಿಕ್ತು ಅಂದ್ರೆ, ಈಗ ಕೆಲವರು ಕಮೆಂಟ್ಸ್ ಮಾಡಿ ನೀವು ನಮ್ಗೆ ಅಮೌಂಟ್ ಬಂದಿದೆ, ಅಮೌಂಟ್ ಬಂದಿಲ್ಲ, ನನಗೆ ಇದರಿಂದ ಅನುಕೂಲ ಆಗಿದೆ, ಈ ತರ ಕೆಲವೊಂದು ಕಮೆಂಟ್ಸ್ ಗಳನ್ನ ಮಾಡಿ. ಅವಾಗ ನಮಗೂ ಕೂಡ ಒಂದು ಏನ್ ಮಾಡ್ಬೇಕು ಇದ್ರ ಬಗ್ಗೆ, ಅಥವಾ ನೆಕ್ಸ್ಟ್ ಏನು ನಿಮಗೆ ಒಳ್ಳೆ ವಿಷಯಗಳನ್ನ ಕೊಡ್ಬೇಕು ಅನ್ನೋದು ನಮಗೂ ಕೂಡ ಒಂದು ಹ್ಮ್ ಮಾಹಿತಿ ದೊರೆಯುತ್ತೆ. ನೀವು ನನಗೆ ಈ gruhalakshmiamount ತಗೊಂಡು ಈ ರೀತಿ ನನಗೆ ಒಂದು ಅನುಕೂಲ ಆಯ್ತು, ಮತ್ತೊಂದು ಮಕ್ಕಳ ವಿದ್ಯಾ ವಿದ್ಯಾಭ್ಯಾಸಕ್ಕೂ ಆಯ್ತು, ನೀವು ಸುಮ್ನೆ ಅಮೌಂಟ್ ತಗೊಳ್ತೀರಾ ಇಟ್ಕೊಂತೀರಾ, ಅದ್ರ ಬಗ್ಗೆ ಒಂದಿಷ್ಟು ಕ್ಲಾರಿಟಿಗಳನ್ನ ನಮ್ಮ ಕಮೆಂಟ್ಸ್ ಅಲ್ಲಿ ಕೊಡ್ತಾ ಇದ್ರೆ ನಮಗೂ ಕೂಡ ಓ ಈ ತರ ಆಗಿದೆಯಂತೆ, ಈ ತರ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ನಮಗೂ ಒಂದು ಖುಷಿ ಆಗುತ್ತೆ. ನೀವ್ ಏನೇ ಮಾಡಿದ್ರು ಕೂಡ ಹ್ಮ್ ಎಲ್ರಿಗೂ ಖುಷಿನೇ. ಯಾಕಂದ್ರೆ ಇದು gruhalakshmi yojana ಎಷ್ಟೋ ಜನಕ್ಕೆ ಹೆಲ್ಪ್ ಆಗಿದೆ, ಆ ತುಂಬಾ ಬಡವರು ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಒಂದು ಲೆಕ್ಕದಲ್ಲಿ ನೋಡಿದ್ರೆ ಹೆಲ್ಪಿನ ಜೊತೆ ಅದ್ರ ಜೊತೆ ಈ ಕಡೆ ಆ ಬೆಲೆಗಳ ಏರಿಕೆ ನೋಡಿದ್ರೆ ಇದು ಅದಕ್ಕೂ ಅದಕ್ಕೂ ಸಮ ಅನ್ಸುತ್ತೆ ನನ್ನ ಅನ್ಸಿಕೆ. ಕೆಲವ್ರಿಗೆ ಅನುಕೂಲ ಆಗಿದೆ ಅಂತಾರೆ, ಖುಷಿ ಸಂತೋಷನೇ. ನಿಮ್ಗೆ ಏನೇ ಅನುಕೂಲ ಆಗಿದ್ರು ಕೂಡ ಸಂತೋಷ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ನಾನು ಖುಷಿಯಿಂದ ನಿಮ್ಗೆ ಈ ವಿಷಯನ ತಿಳಿಸ್ತಾ ಇದ್ದೀನಿ. ವೆಯ್ಟ್ ಮಾಡಿ, ಇನ್ನೊಂದು ಟೂ ಡೇಸ್ ಅಲ್ಲಿ ಖಂಡಿತ ನಿಮಗೆ ಅಮೌಂಟ್ ಬರುತ್ತೆ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಮಾತ್ರ ಮರಿಬೇಡಿ. ಖಂಡಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನಗೆ ಏನಾದ್ರೂ ಒಳ್ಳೆ ವಿಷಯ ತಿಳಿದ್ರೆ ಖಂಡಿತ ನಾನು ನಿಮ್ಗೆ ವಿಡಿಯೋನ ಮಾಡೇ ಮಾಡ್ತೀನಿ. ಹಾಗಾಗಿ thank you for watching. ನಾನು ಯಾರು ಸಬ್ಸ್ಕ್ರೈಬ್ ಮಾಡಿದಾರೋ ಅವ್ರಿಗೂ ಕೂಡ ನನಗೆ ನನ್ನ ಚಾನಲ್ ಕಡೆಯಿಂದ ನನ್ನ ಕಡೆಯಿಂದ ಧನ್ಯವಾದಗಳು. ನನ್ನ ಚಾನಲ್ನ ಯಾರು ಮೊದಲದಾಗಿ ವೀಕ್ಷ ನೋಡ್ತಾ ಇದ್ದಾರೋ ಅವ್ರಿಗೂ ಕೂಡ ಧನ್ಯವಾದಗಳು ನಾನು ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.